ಮಕ್ಕಳ ಅನಾರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗಿದ್ದರೆ, ಪತಿ ಪತ್ನಿಯರಲ್ಲಿ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗಿದ್ದರೆ, ಅಥವಾ ತಂದೆ ತಾಯಿಯರ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗಿದ್ದರೆ, ಇದೊಂದು ಆರೋಗ್ಯ ರಕ್ಷ ಯಂತ್ರವನ್ನು ಅವರ ತಲೆದಿಂಬಿನ ಕೆಳಗಡೆ ಇಟ್ಟು ಬಿಡಿ. ಖಂಡಿತವಾಗಿಯೂ ಎಷ್ಟೋ ಕಾಯಿಲೆಗಳು ಔಷಧಿಯ ಮುಖಾಂತರ ಆದಷ್ಟು ಬೇಗ ಗುಣವಾಗುತ್ತದೆ. ಔಷಧಿಗಳಿಗೆ ದೇಹ ತುಂಬ ಚೆನ್ನಾಗಿ ಸ್ಪಂದಿಸುವಂತೆ ಆಗುತ್ತದೆ. ಆರೋಗ್ಯ ರಕ್ಷ ಯಂತ್ರ ಯಾವುದು, ಅದು ಎಲ್ಲಿ ಸಿಗುತ್ತೆ, ಅದನ್ನು ಮನೆಗೆ ಹೇಗೆ ತರಬೇಕು, ಪ್ರತಿಯೊಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Siddhi Mantram ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ವಶೀಕರಣ, ಮಾಟ ಮಂತ್ರದ ತೊಂದರೆಗಳು, ಶತ್ರುನಾಶದ ತೊಂದರೆಗಳು, ದಾಂಪತ್ಯದಲ್ಲಿರುವಂತಹ ಮಾನಸಿಕ ತೊಂದರೆಗಳು, ಸಾಂಸಾರಿಕ ತೊಂದರೆಗಳು ಎಷ್ಟೇ ಕಠಿಣವಾಗಿದ್ದರೂ ಸುಲಭವಾಗಿ ಸಮಸ್ಯೆಗೆ ಪರಿಹಾರ ಹೇಳುತ್ತಾರೆ ಪಂಡಿತ್ ಶ್ರೀ ಮಂಜುನಾಥ ಗುರುಗಳು. ಅವರಿಗೊಂದು ಕರೆ ಮಾಡಿ ನಿಮ್ಮ ಸಕಲ ಸಮಸ್ಯೆಗೂ ಪರಿಹಾರವನ್ನು ಕಂಡುಕೊಳ್ಳಿ. ಇನ್ನು ಅವರೇ ನೀಡುವ ಈ ಒಂದು ಆರೋಗ್ಯ ರಕ್ಷಾ ಕವಚ ಯಂತ್ರ, ಈ ಯಂತ್ರವನ್ನು ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಫೋನ್ ಮಾಡಿ ಕೇಳಿದ್ರೆ ಅವರೇ ಕೊಡುತ್ತಾರೆ. ನೂರ ಎಂಟು ದಿನಗಳ ಕಾಲ ಮಾಡದಂತಹ ಮಹಾಮೃತ್ಯುಂಜಯ ಹೋಮದಿಂದ ತಯಾರಿಸಿದ ಈ ಒಂದು ಆರೋಗ್ಯ ರಕ್ಷಾ ಕವಚ ಯಂತ್ರವನ್ನು ಮಂಜುನಾಥ ಗುರುಗಳಿಗೆ ಫೋನ್ ಮಾಡಿ ಕೇಳಿದ್ರೆ ಅವರು ನಿಮಗೆ ಮನೆಗೆ ಕಳುಹಿಸುತ್ತಾರೆ. ಅದನ್ನು ಮನೆಗೆ ಬಂದ ನಂತರ ಹಾಲಿನಿಂದ ಅದನ್ನು ತೊಳೆದುಕೊಳ್ಳಬೇಕು. ನಂತರ ನೀರಿನ ಪ್ರೋಕ್ಷಣೆ ಮಾಡಿದ ಬಳಿಕ ಅರಿಶಿಣ ಕುಂಕುಮವನ್ನು ಹಚ್ಚಿ ಒದ್ದೆಯ ಹಳದಿ ಬಟ್ಟೆಯನ್ನು ಅದಕ್ಕೆ ಸುತ್ತಿ ಕಟ್ಟಬೇಕು. ಒದ್ದೆ ಇರುವ ತನಕಲೂ ಕೂಡ ಅದು ದಿಂಬಿನ ಕೆಳಗಡೆ ಇಡಬೇಕು. ಯಾವ ವ್ಯಕ್ತಿಗೆ ಅನಾರೋಗ್ಯದ ಪರಿಸ್ಥಿತಿಯಲ್ಲಿರುತ್ತಾರೋ ಅವರ ದಿಂಬಿನ ಕೆಳಗಡೆ ಅದನ್ನು ಇಡಬೇಕು. ಒದ್ದೆ ಒಣಗಿದ ನಂತರ ಮತ್ತೆ ಬೇರೆ ಬಟ್ಟೆ ಒದ್ದೆ ಮಾಡಿ ಬದಲಾಯಿಸುತ್ತಾ ಬರುತ್ತಿರಬೇಕು. ಅದು ಎಷ್ಟು ತಂಪಾಗಿ ಇರುತ್ತದೋ ಅಷ್ಟು ತಂಪಾಗಿ ಕಾರ್ಯನಿರ್ವಹಿಸುತ್ತದೆ. ಆ ಯಂತ್ರದ ಮಹತ್ವವೇ ಅಂಥದ್ದು. ಶ್ರೀ ವೈದ್ಯನಾಥೇಶ್ವರ ಸ್ವಾಮಿಯಲ್ಲಿ ಪ್ರಾರ್ಥಿಸಿ ಪೂಜಿಸಿ ತಂದಂತಹ ಆರೋಗ್ಯ ರಕ್ಷಾ ಯಂತ್ರ, ನರಸೀಪುರದ ಉಗ್ರ ನರಸಿಂಹ ಸ್ವಾಮಿಯ ಮೃತ್ಯುಂಜಯ ಮಾಡಿ ತಂದಂತಹ ಯಂತ್ರ ಅದು. ನೂರ ಎಂಟು ದಿನಗಳ ಕಾಲ ಪೂಜಿಸಿದ ಯಂತ್ರ ಅದು. ಮಹಾಶಕ್ತಿ ಅದರಲ್ಲಿ ಅಡಗಿರುತ್ತದೆ. ಯಾವುದೇ ಕಾಯಿಲೆ ಇದ್ದರೂ ಗುಣವಾಗುತ್ತದೆ. ಬಿ ಪಿ, ಶುಗರ್ ಎಲ್ಲ ನಾರ್ಮಲ್ಗೆ ಬರುತ್ತೆ. ಅದರ ಜೊತೆಗೆ ವೈದ್ಯರು ಕೊಡುವಂತಹ ಬಿ ಪಿ, ಶುಗರ್ ಟ್ಯಾಬ್ಲೆಟ್ಸ್ಗಳನ್ನು ಮತ್ತು ಇನ್ಯಾವುದೇ ರೀತಿಯಾದಂತಹ ಟ್ಯಾಬ್ಲೆಟ್ಸ್ಗಳನ್ನು ತೆಗೆದುಕೊಂಡರೆ ದೇಹ ಬೇಗ ಸ್ಪಂದಿಸುತ್ತೆ. ನಿಜವಾಗ್ಲೂ ಕಷ್ಟದಲ್ಲಿದ್ದವರು ಮಾತ್ರ ಮಂಜುನಾಥ ಗುರುಗಳಿಗೆ ಕರೆ ಮಾಡಿ ಆ ಯಂತ್ರವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ. ಎಷ್ಟೋ ಜನರಿಗೆ ಅದನ್ನು ನೀಡಿ ಇಂದು ತುಂಬ ಚೆನ್ನಾಗಿ ಬದುಕುತ್ತಿದ್ದಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ.